Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 61ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ಮೋಹನ ಕಲ್ಲೂರಾಯ, ವ್ಯಾಖ್ಯಾನಕಾರರು K R ಸುವರ್ಣಕುಮಾರಿ.
ಶ್ರೀರಾಮನ ಅಶ್ವಮೇಧದ ಕುದುರೆಯನ್ನು ಹಿಂಬಾಲಿಸಿಕೊಂಡು ಬಂದ ಶತ್ರುಘ್ನನು ಕುದುರೆ ಹೋದ ರಾಜ್ಯದ ಅರಸರಿಂದ ಕಪ್ಪ ಕಾಣಿಕೆಗಳನ್ನು ಪಡೆದುಕೊಂಡು ಮತ್ತೆ ತಾನು ಕುದುರೆಯನ್ನು ಹಿಂಬಾಲಿಸುತ್ತಾನೆ. ಹಾಗೆ ಹೋಗುತ್ತಿರುವಾಗ ದೂರದಲ್ಲಿ ಮಹತ್ತಾದಂತಹ ನೀಲಾಚಲವು ಕಾಣುತ್ತಿದೆ. ಮಂತ್ರಿ ಸುಮತಿ ತನ್ನ ಮಾತನ್ನು ಮುಂದುವರಿಸುತ್ತಾ ಹೇಳುತ್ತಾನೆ,
ಇದರ್ಕೊಂದು ಇತಿಹಾಸಮಂ ನೇರ್ಪಡೆ ಪೇಳ್ವೆನ್ ಅದೆಂತು ಎನೆ ಈ ಜಂಬುದೀವಿಯೊಳ್ ತೆಂಕಲ್ಗೆ ಅಲ್ಲಿಗಲ್ಲಿಗೆ ಸಂಚರಿಪ ಕೇರಳೀಯರ ತಳಿರಡಿಯ ಲೆಪ್ಪದ ಅಲತಿಗೆ ಒನ್ನಿಂ ಕೊರ್ವಿ ಬೆಳೆದ ಕೈಒಲನಿಂ ಅತ್ತಲಿತ್ತಲು ಎಡೆಯಾಡುವ ಚೋಳ ಕಾಮಿನಿಯರ ಕೆಂಪು ಅಡರ್ದ ಕಡೆಗಣ್ಣ ಸವಿನೋಟದ ಮರ್ದಿನ ಪೊಯ್ನೀರಿಂ ತಳ್ತು ಪರ್ಬಿ ನಳನಳಿಸುವ ಪೂದೋಂಟದಿಂ ಒಡನೊಡನೆ ಜತೆಗೂಡಿ ನಡೆದಾಡುವ ಪಾಂಡ್ಯ ನಾರಿಯರ ಮೇಯ ಪಚ್ಚದ ಪೊಸವೊಗರಿಂ ಬಣ್ಣವೆರ್ಚಿ ಮಿರುಗುವ ಸೌಧಂಗಳಿಂ ರಂಜಿಸಿ ಸೌಭಾಗ್ಯಲಕ್ಷ್ಮಿಯ ಕಾಂಚೀಧಾಮದ ಪೊನ್ನ ಕೀಲ್ಯೆನೆ ತೋರ್ಪ ಕಾಂಚೀಪುರಂ ಉಂಟು ಬೋ.
ಎಲೈ ಶತ್ರುಘ್ನ, ನಾನು ಹೇಳಿದುದಕ್ಕೆ ಆಧಾರವಾಗಿ ಬೇಕಾದರೆ ಇಲ್ಲಿಯ ಇತಿಹಾಸವನ್ನು ಒಂದು ಹೇಳುತ್ತೇನೆ ಕೇಳು. ಈ ಜಂಬೂ ದ್ವೀಪದಲ್ಲಿ ದಕ್ಷಿಣದಲ್ಲಿ ಕಾಂಚೀಪುರ ಎಂಬ ಪಟ್ಟಣವಿದೆ. ಅದು ಹೇಗಿತ್ತು ಎಂದರೆ, ಅಲ್ಲಲ್ಲಿ ಸಂಚರಿಸುವ ಕೇರಳೀಯರ ತಳಿರಡಿಯ ಲೇಪದ ಅರಗಿನ ಕೆಂಬಣ್ಣದಿಂದ ಕೊಬ್ಬಿ ಬೆಳೆದ ಕೆಯ್ಯ ಹೊಲದಿಂದ ಅತ್ತಿತ್ತ ತಿರುಗಾಡುವ ಚೋಳ ಸ್ತ್ರೀಯರ ಕೆಂಪೇರಿದ ಕಡೆಗಣ್ಣಿನ ಸವಿನೋಟವೆಂಬ ಅಮೃತದ ಹೊಯ್ದ ನೀರಿನಿಂದ ಒತ್ತೊತ್ತಾಗಿ ಹಬ್ಬಿ ನಳನಳಿಸುವ ಹೂದೋಟದಿಂದ ಒಟ್ಟೊಟ್ಟಿಗೆ ಜತೆಗೂಡಿ ನಡೆದಾಡುವ ಪಾಂಡ್ಯ ನಾರಿಯರ ದೇಹದ ಆಭರಣದ ಹೊಸ ಕಾಂತಿಯಿಂದ ಶೋಭೆ ಹೆಚ್ಚಿ ಮಿರುಗುವ ಮಾಳಿಗೆ ಮನೆಗಳಿಂದ ರಂಜಿಸಿ ಸೌಭಾಗ್ಯಲಕ್ಷ್ಮಿಯ ಸೊಂಟದ ಪಟ್ಟಿಯ ಬಂಗಾರದ ಕೀಲೋ ಎಂಬಂತೆ ಆ ಪಟ್ಟಣ ರಂಜಿಸುತ್ತಿತ್ತು.
ಮುನ್ನಂ ಆ ಪೊಳಲಂ ರತ್ನಗ್ರೀವನೆಂಬ ಓರ್ವಂ ಕೈದುಕಾರರ ದೇವಂ. ಮುನ್ನಂ ಆ ಪೊಳಲಂ ರತ್ನಗ್ರೀವನೆಂಬ ಓರ್ವಂ ಕೈದುಕಾರರ ದೇವಂ. ಮಾರ್ಮಲೆದು ಕೈಗೈವ ಪಗೆರಾಯರ ಅಟ್ಟೆಯ ಕೆನ್ನೀರ ಬೆನ್ನೀರಿಂ ಬೀರ ಸಿರಿಯಂ ಮೀಯಿಸುತುಂ. ಆವಗಂ ಮರೆವಾಳುವ ಸಾಮಂತ ಪೆರ್ಗಡೆಯರ ನಾಡಿನ ಐಸಿರಿಗೆ ಅಣಿಯರಂ ನೆಲೆವೀಡಾಗಿಸುತುಂ. ತನ್ನ ಒಂದೇ ಏರುಂಜಸದ ಎಸಕದಿಂ ದೇಸವಳರ್ಗೆ ಪೊಸಮಾಡಮಂ ನೇರ್ಪಡಿಸುತುಂ. ಪಲವುಂ ಪಗಲ್ ಅರಸ ಆಳುತಿರ್ದಂ, ಪಲವುಂ ಪಗಲ್ ಅರಸ ಆಳುತಿರ್ದಂ.
ಮೊದಲು ಆ ನಗರವನ್ನು ರತ್ನಗ್ರೀವನೆಂಬ ವೀರರ ಒಡೆಯನು ಆಳುತ್ತಿದ್ದನು. ಅವನ ಪರಾಕ್ರಮ ಹೇಗಿತ್ತು ಎಂದರೆ, ಅವನನ್ನು ವಿರೋಧಿಸಿ ಹೋರಾಡುವ ವೈರಿ ರಾಜರ ಶರೀರದ ರಕ್ತವೆಂಬ ಬಿಸಿನೀರಿನಿಂದ ವೀರಶ್ರೀಯನ್ನು ಸ್ನಾನ ಮಾಡಿಸುತ್ತಾ ಇದ್ದನಂತೆ. ಅಷ್ಟೇ ಅಲ್ಲ, ಯಾವಾಗಲೂ ತನ್ನನ್ನೇ ಆಶ್ರಯಿಸಿ ಬಾಳುವ ಸಾಮಂತರು ಪ್ರಮುಖರು ಆದವರ ನಾಡಿನ ಸಂಪತ್ತಿಗೆ ಹೆಚ್ಚಿನ ನೆಲೆವೆನೆಯನ್ನಾಗಿಸುತ್ತಿದ್ದನಂತೆ. ತನ್ನ ಪರಾಕ್ರಮದ ಬಗೆಗೆ ಹಬ್ಬುವ ಕೀರ್ತಿಯಿಂದ ದಿಕ್ಪಾಲಕರಿಗೆ ಹೊಸ ಮನೆಯನ್ನು ವ್ಯವಸ್ಥೆಗೊಳಿಸುತ್ತಾ ಹಲವು ದಿನ ರಾಜ್ಯಭಾರ ಮಾಡುತ್ತಿದ್ದನು.
ಇಂತು ಕೆಲವಾನುಂ ಕಾಲಂ ಪೋಗೆ ಆ ಮಾರಾಯಂ ಸಿರಿ ಒಳ್ತಿನೊಳ್ ಒರ್ಮೆ ಜಾನಂ ಬೊಕ್ಕು ಬಳಿಯಂ ಬಳಿಯರಸಿಯ ಮೊಗಮಂ ನೋಡಿ ಬೇಸರೊಂದು ಮಾತಿನೊಳೆಂಗುಂ.
ಹೀಗೆ ಕೆಲವು ವರ್ಷ ಹೋಗಲು ಆ ಮಹಾರಾಜನು ಒಂದು ಶುಭ ಮುಹೂರ್ತದಲ್ಲಿ ಧ್ಯಾನಮಗ್ನನಾಗುತ್ತಾನೆ. ಸ್ವಲ್ಪ ಹೊತ್ತಿನ ಬಳಿಕ ಬಳಿಯಲ್ಲಿದ್ದ ರಾಣಿಯ ಮುಖವನ್ನು ನೋಡಿ ಬೇಸರದ ಒಂದು ಮಾತನ್ನು ಹೇಳುತ್ತಾನೆ. ಯಾವಾಗಲೂ ಹಾಗೆಯೇ ಅಲ್ಲವೇ? ಯಾವುದೋ ಒಂದು ವಿಷಯದ ಬಗ್ಗೆ ಆಳವಾಗಿ ಚಿಂತಿಸಿದರೆ ನಮಗೆ ಯಾವುದೋ ಒಂದು ಭಾವ ಸ್ಥಾಯಿಯಾಗಿ ಮನಸ್ಸನ್ನು ಆಕ್ರಮಿಸುತ್ತದೆ. ರತ್ನಗ್ರೀವನಿಗೂ ಆದುದು ಅದೇ. ಆತ ತನ್ನ ಹೆಂಡತಿಗೆ ಹೇಳುತ್ತಾನೆಯೇ,
ಎನ್ನರಸೀ ಸಂಸೃತಿಯೇನು ಅಪಾರಮೋ ಎನಿ ಬಿರಿದೋ ಇನಿಗಾಲಂ ನಮೆದೊಡಂ ಸಮಯದೇ ಪಂಜರನೊಂದು ಪಕ್ಕಿತಾಂ ಸಂತಂ ಸೊಗಂ ಬಾಳಲಿರ್ಪ ಆವನ ರಾಜ್ಯದ ಅರಿವಂ ಮರೆದು ತನ್ನ ಬಂದಿವಾಳ್ಗೆಯೊಳೆ ದಿನ ದಿನದ ಪಾಲ್ಪಣ್ಗಳಂ ಇನಿದಿನಿದಾಗಿ ಸವಿಯುತುಂ ನಿಶ್ಚಿಂತಂ ಇರ್ಪಂತಿರೆ. ಇದೇ ಮಾನಸಂ ಪ್ರಪಂಚದೊಳ್ ಮಾಯೆದಾವಿಂ ಕಟ್ಟುವಡೆದು ಬಗೆ ಬಗೆಯ ನಶ್ವರ ಭೋಗಂಗಳ್ಗೆ ಆಸೆ ವಡುತುಂ ಬಗೆ ಬಗೆಯ ನಶ್ವರ ಭೋಗಂಗಳ್ಗೆ ಆಸೆ ವಡುತುಂ ಎಣುತುಂ ಪರವಂ ಮರೆದಿರ್ಕುಂ ಎಣುತುಂ ಪರವಂ ಮರೆದಿರ್ಕುಂ. ಆ ಲೋಗರ ಲೋಕದ ತೃಷ್ಣೆಗೆ ತಡಿಯುಂಟೇ, ಲೋಗರ ಲೋಕದ ತೃಷ್ಣೆಗೆ ತಡಿಯುಂಟೇ.
ನನ್ನ ರಸಿ, ಈ ಸಂಸಾರವು ಏನು ಅಪಾರವೋ, ಎಷ್ಟು ಹಿರಿದೋ, ಇಷ್ಟು ವರ್ಷ ಸಂಕಟಪಟ್ಟರೂ ಸವೆಯದೆ ಹೋಯಿತು. ಗೂಡಿನಲ್ಲಿರುವ ಒಂದು ಹಕ್ಕಿ ತಾನೂ ಸಂತೃಪ್ತಿಯಿಂದ ಸುಖವಾಗಿ ಬಾಳಲಿರುವ ವನರಾಜ್ಯದ ಅರಿವನ್ನು ಮರೆತು ತನ್ನ ಬಂಧಿತ ಜೀವನದಲ್ಲೇ ದಿನ ದಿನದ ಹಾಲು ಹಣ್ಣುಗಳನ್ನು ಸವಿ ಸವಿಯಾಗಿ ಸವಿಯುತ್ತಾ ನಿಶ್ಚಿಂತೆಯಿಂದ ಇರುವಂತೆ ಈ ಮನುಷ್ಯನ ಬದುಕು ಅಲ್ಲವೇ? ಈ ಮನುಷ್ಯನು ಪ್ರಪಂಚದಲ್ಲಿ ಮಾಯಾ ಪಾಶದಿಂದ ಬದ್ಧನಾಗಿ ಬಗೆ ಬಗೆಯ ನಶ್ವರ ಭೋಗಗಳಿಗೆ ಆಸೆ ಪಡುತ್ತಲೂ ಎಣಿಕೆ ಹಾಕುತ್ತಲೂ ಪರವನ್ನು ಮರೆತಿರುತ್ತಾನೆ. ಆಹಾ, ಜನರ ಲೋಕ ತೃಷ್ಣೆಗೆ ತಡಿ ಇದೆಯೇ? ಅಷ್ಟೇ ಅಲ್ಲ, ಇದೆಲ್ಲ ಸಹಜ.
ಸಾಜಂ ತಾಂ ತನಗೆಂಬೊಂದು ಬೆಮೆಯಿಂ ನರನಳಿಗುಂ ಸಾಜಂ ತಾಂ ತನಗೆಂಬೊಂದು ಬೆಮೆಯಿಂ ನರನಳಿಗುಂ ಹಾ ಜೋಲ್ದುಂ ಸಡಿಲ್ದುಂ ನರೆತುಂ ಬರತುಂ ಸುರ್ಕಿಯುಂ ಇಳಿದುಂ ಅಳಿದುಂ ಪೋಪ ಈ ಮೆಯ್ಯಂ ನಿಚ್ಚಮೆಂದೇ ನಂಬಿ ಸೊಮ್ಮಿಂ ಪೆರ್ಕಳಿಸುವಂ ಗಾಂಪನಲೇ ಏಂ ಬಯಲಾಸೆಯೋ ಆವಗಂ ಸೊಗಮುಂಟೇ ಆವಗಂ ಸೊಗಮುಂಟೇ.
ವೀರ ಶತ್ರುಘ್ನ ರತ್ನಗ್ರೀವನು ಮಡದಿಗೆ ಹೇಳುತ್ತಾನೆ, ಮಡದಿ, ಮನುಷ್ಯನ ಆಸೆಗಳಿಗೆ ಇತಿಮಿತಿ ಇಲ್ಲದಿರುವುದು ಸಹಜ. ತಾನು ತನಗೆ ಎನ್ನುವ ಒಂದು ಭ್ರಾಂತಿಯಿಂದ ಮನುಷ್ಯನು ಸಾಯುತ್ತಾನೆ. ಹಾ, ಚರ್ಮವೆಲ್ಲ ಜೋತುಕೊಂಡು ಮೈಯ ಶಕ್ತಿ ಕುಂದಿ ಶರೀರ ಸಡಿಲವಾಗಿ ನರೆತು ಒಣಗಿ ಸುಕ್ಕಿ ಕುಂದಿ ಅಳಿದು ಹೋಗುವ ಈ ಶರೀರವನ್ನು ಶಾಶ್ವತವೆಂದೇ ನಂಬಿ ಅಹಂಕಾರದಿಂದ ಹೆಗ್ಗಳಿಕೆಗೊಳ್ಳುವವನು ಹೆಡ್ಡನಲ್ಲವೇ? ಏನು ಬಯಲಾಸೆಯೋ, ಯಾವಾಗಲಾದರೂ ಸುಖವುಂಟೇ ಎಂದು ಪ್ರಲಾಪಿಸುತ್ತಾನೆ. ಮಹಾಕವಿ ಮುದ್ದಣನನ್ನು ತಿಳಿದುಕೊಳ್ಳುವುದೇ ಕಷ್ಟ. ಶೃಂಗಾರ ಪ್ರಕೃತಿ ವರ್ಣನೆ ಬಂದಾಗ ಅವನ ಕಲ್ಪನೆಗಳು ಅನಂತ. ವೈರಾಗ್ಯ, ಸಂಸಾರದ ಕ್ಷಣಿಕತೆ, ನಿಸ್ಸಾರ ಸಂಸಾರದ ಬಗೆಗೆ ಹೇಳಲು ಅವಕಾಶ ಸಿಕ್ಕಿದರೆ ಅದನ್ನು ಕೇಳಿ ಎಂಥವರಿಗೂ ವೈರಾಗ್ಯ ಬರಬೇಕು. ಬಸವಣ್ಣನವರ ವಚನದ ಸಾಲುಗಳನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ನರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪರಿ ದೊಪ್ಪವಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ಕೂಡಲ ಸಂಗಮ ದೇವನ. ಇದೆಲ್ಲ ನೆನಪಾಗುವುದು ಮುಪ್ಪು ಬಂದ ಮೇಲೆ ಅಲ್ಲವೇ? ಆಸೆ ಆಕಾಂಕ್ಷೆ ಹಲವು ಬೇಕುಗಳನ್ನು ಬಿಡಬೇಕಾದ ಸಂದರ್ಭದಲ್ಲಿ ಬಿಡುವುದು ಸುಲಭದ ಮಾತಲ್ಲ. ಜಗತ್ತೆಲ್ಲವೂ ಪುರಾಣ ಶಾಸ್ತ್ರಗಳಲ್ಲಿ ಹೇಳಿದ ಹಾಗೆ ಸಂತರೆಲ್ಲರ ಉಪದೇಶದಂತೆ ಇದ್ದರೆ ಮನುಷ್ಯನಾದವನಿಗೆ ದುಃಖವೆಲ್ಲಿದೆ? ಮಹಾಕವಿ ಮುದ್ದಣನು ಒಂದೆರಡು ದಶಕಗಳ ಕಾಲ ಹೆಚ್ಚು ಬದುಕಿದ್ದರೆ ಕನ್ನಡ ಸಾರಸ್ವತ ಲೋಕಕ್ಕೆ ಎಂತಹ ಅದ್ಭುತ ಕೃತಿಗಳನ್ನು ನೀಡುತ್ತಿದ್ದನೋ ಏನು.
ಪೋಕೆ ಪೋಕೆ ಒಲ್ಲೆಂ ಒಲ್ಲೆಂ ಈ ರಾಜ್ಯಭಾರದ ಒಂದು ದಂದುಗದ ಎಡರಂ ಒಲ್ಲೆಂ ಅದರಿಂ ಈ ಪೊರೆಯಂ ಎನ್ನ ತೋರದ ಬೀರದ ಮಗನೊಳ್ ಏರಿರಿಸಿ. ಅದರಿಂ ಈ ಪೊರೆಯಂ ಎನ್ನ ತೋರದ ಬೀರದ ಮಗನೊಳ್ ಏರಿರಿಸಿ. ಮನಂ ನೆಮ್ಮುಗೆಗೊಂಡು ನೆಲೆ ನಿಲ್ವಿನಂ ತೀರ್ಥಾಟನಂ ಪೋಗಲ್ ಎಣಿಪೆಂ. ನೀನುಂ ಆನುಂ ಪೋಪಂ, ನೀನುಂ ಆನುಂ ಪೋಪಂ ಪುರುಳೇಂ ಬರುವಾಳ್ಕೆಯ ಬರ್ದುಂಕಿನುಳ್, ಪುರುಳೇಂ ಬರುವಾಳ್ಕೆಯ ಬರ್ದುಂಕಿನುಳ್ ಪುರುಳೇ.
ಮಡದಿ, ಈ ರಾಜ್ಯಭಾರದ ಕಷ್ಟದ ತೊಂದರೆ ಬೇಡ, ಒಲ್ಲೆ. ಆದುದರಿಂದ ಈ ಹೊರೆಯನ್ನು ನನ್ನ ಸಮರ್ಥನಾದ ವೀರಪುತ್ರನಿಗೆ ಹೊರಿಸಿ ಮನಸ್ಸು ತುಂಬಿ ನೆಮ್ಮದಿಯಿಂದ ತೃಪ್ತಿಯಿಂದ ತೀರ್ಥಯಾತ್ರೆ ಹೋಗಲು ಎಣಿಸುತ್ತಿದ್ದೇನೆ. ನೀನು ನಾನೂ ಹೋಗೋಣ. ಈ ಜೀವನ ವ್ಯರ್ಥ. ಅಂತಹ ವ್ಯರ್ಥ ಜೀವನದ ಬದುಕಿನಲ್ಲಿ ಹುರುಳೇನಿದೆ ಎಂದು ಮಡದಿಗೆ ಹೇಳುತ್ತಾನೆ. ಇಲ್ಲಿ ಗಂಡ ಹೆಂಡಿರ ಅನ್ಯೋನ್ಯತೆಯನ್ನು ಗಮನಿಸಬಹುದು. ಮಕ್ಕಳಿಗೆ ಪ್ರಾಯ ಬಂದಾಗ ಅಪ್ಪ ಅಮ್ಮ ಮನೆಯ ಹೊಣೆಗಾರಿಕೆಯನ್ನು ಮಕ್ಕಳಿಗೆ ಒಪ್ಪಿಸಿ ಪದ್ಮಪತ್ರ ಮಿವಾಂಭಸ ಎಂಬಂತೆ ಬದುಕುವುದು ಒಳಿತು. ಆದರೆ ಪ್ರಾಯಕ್ಕೆ ಬಂದ ಮಕ್ಕಳಿಗೆ ಜವಾಬ್ದಾರಿ, ಸಂಸ್ಕಾರ, ರೀತಿ ನೀತಿಗಳನ್ನು ಕಲಿಸಿರಬೇಕಾದುದು ಅತಿ ಅಗತ್ಯ. ರತ್ನಗ್ರೀವ ರಾಜನಿಗೆ ಅವನ ಮಗನ ಯೋಗ್ಯತೆಯ ಅರಿವು ಇದೆ, ಕಾಲದ ಪಕ್ವತೆಯ ಬಗೆಗೆ ಆಲೋಚನೆ ಇದೆ. ಇಲ್ಲಿ ತನ್ನ ಆಲೋಚನೆಗೆ ಬದ್ಧನಾದ ರಾಜ ಏನು ಮಾಡುತ್ತಾನೆ ಎಂದರೆ,
ಸೌಮಿತ್ರಿ ಇಂತು ಅರಸಂ ಅರಸಿವೆರಸು ಸಂಸೃತಿಯೊಂದು ಬಾಳ್ಕೇಡಂ ಕುರಿತು ಮಾತುಗುಟ್ಟು ತಿರ್ದುಂ ಬಿರ್ದುಣಿಸಂ ಮರ್ದುಣಿಸು ಎಂಬಂತಿರೆ ಉಂಡು ಸೆಜ್ಜೆವನಿಗೆ ಪವಡಿಸಲ್ಕೆ ಎಂದು ಪೋದಂ.
ಸೌಮಿತ್ರಿ, ಹೀಗೆ ಅರಸನು ರಾಣಿಯೊಡನೆ ಸಂಸಾರದ ಜೀವನ ಕಷ್ಟವನ್ನು ಕುರಿತು ಮಾತನಾಡುತ್ತಿದ್ದು, ಔತಣದ ಊಟವನ್ನು ಮದ್ದಿನ ಊಟವೆಂಬಂತೆ ಉಂಡು ಮಲಗುವ ಮನೆಗೆ ಮಲಗಲೆಂದು ಹೋದನು. ಕವಿ ಮುದ್ದಣನು ಸಂದರ್ಭ ಸಿಕ್ಕಿದಾಗಲೆಲ್ಲ ಓದುಗರಿಗೆ ಒಂದೊಂದು ಸುಖದ ಬದುಕಿನ ವಿಚಾರಗಳನ್ನು ಹೇಳುತ್ತಾನೆ.
ಊಟವನ್ನು ಮದ್ದಿನ ಊಟವೆಂಬಂತೆ ಮಾಡಬೇಕಂತೆ. ಸಿಕ್ಕಿದ್ದನ್ನೆಲ್ಲ ಮುಕ್ಕುವುದಲ್ಲ. ನಾವು ರೋಗ ಮುಕ್ತರಾಗಬೇಕಾದರೆ ಮಾಡುವ ಊಟದ ಬಗೆಗೆ ಸದಾ ಗಮನವಿರಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬುದು ಪ್ರಚಲಿತದ ಮಾತು. ಮಹಾರಾಜನು ನಿದ್ದೆ ಮಾಡುತ್ತಿದ್ದಾನೆ.
ಅಂದು ಬಗೆಯ ಬಗೆ ಬಗೆಯ ನೆನಪಿನ ಕಳವಳದಿಂ ನಿದ್ದೆ ಓದರಾಯಂ. ಕಡೆಯಿರುಳೊಳ್ ಓರ್ವಂ ಪಾರ್ವಂ ಬಂದು ತೀರ್ಥಯಾತ್ರಾ ಫಲಮಂ ತದುಕ್ತ ವಿಧಿಯಂ ನೆರೆ ತಿಳಿಪೀಜೆ. ಮಾಯಮಾದ ಒಂದು ಕನಸಂ ಕಂಡು, ಮಾಯಮಾದ ಒಂದು ಕನಸಂ ಕಂಡು ಪೊಳ್ತೆಡೆಯೊಳ್ ಎಳ್ದು ನಿತ್ಯ ಕರ್ಮಂಗಳಂ ಗೈದು ಓಲಗಮಂ ಪುಗುತಂದಂ. ನಿತ್ಯ ಕರ್ಮಂಗಳಂ ಗೈದು ಓಲಗಮಂ ಪುಗುತಂದಂ.
ಮಹಾರಾಜನ ಮನಸ್ಸಿನಲ್ಲಿ ಬಗೆ ಬಗೆಯ ನೆನಪಿನ ಕಳವಳ ತುಂಬಿದೆ. ರಾತ್ರಿ ಕಳೆದು ಮುಂಜಾವಿನ ಸಮಯ. ರಾಜನಿಗೆ ಕನಸೊಂದು ಬಿದ್ದಿದೆ. ಕನಸಿನಲ್ಲಿ ಬ್ರಾಹ್ಮಣನೊಬ್ಬನು ಬಂದು ತೀರ್ಥಯಾತ್ರೆಯ ವಿಧಾನ, ಅದರ ಫಲವನ್ನೆಲ್ಲ ಆಮೂಲಾಗ್ರ ತಿಳಿಸಿ ಮಾಯವಾಗಿದ್ದಾನೆ. ರಾಜನಿಗೆ ಹೊತ್ತಾರೆ ಎಚ್ಚರವಾಯಿತು. ನಿತ್ಯ ಕರ್ಮಗಳನ್ನು ಪೂರೈಸಿ ರಾಜಸಭೆಯನ್ನು ಪ್ರವೇಶಿಸುತ್ತಾನೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ಮೋಹನ ಕಲ್ಲೂರಾಯ, ವ್ಯಾಖ್ಯಾನಕಾರರು K R ಸುವರ್ಣಕುಮಾರಿ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.